ಭೂಮಿಯ ರಕ್ಷಣೆಗಾಗಿ ವಿವಿಧ ಕಾಲಗಳಲ್ಲಿ ವಿವಿಧ ರೂಪಗಳಲ್ಲಿ ಅವತಾರ ಹೊಂದಿದ್ದಾನೆ. ಈ ಅವತಾರಗಳನ್ನು ದಶಾವತಾರ, 10 ಅವತಾರಗಳು ಎಂದು ಕರೆಯಲಾಗುತ್ತದೆ. ಹೀಗಿವೆ ವಿಷ್ಣುವಿನ 10 ಪ್ರಸಿದ್ಧ ಅವತಾರಗಳು. ದಶಾವತಾರಗಳು. 1. ಮತ್ಸ್ಯ ಅವತಾರ. ಮಹಾಪ್ರಳಯದ ವೇಳೆ ಜೀವಗಳನ್ನು ರಕ್ಷಿಸಲು ಮತ್ಸ್ಯ ರೂಪದಲ್ಲಿ ಅವತರಿಸಿದರು. 2. ಕೂರ್ಮ ಅವತಾರ. ಸಮುದ್ರಮಥನದ ಸಂದರ್ಭದಲ್ಲಿ ಮಂದರ ಪರ್ವತವನ್ನು ಬೆನ್ನು ಮೇಲೆ ತಂದು ಬೆಂಬಲ ನೀಡಿದರು. 3. ವರಾಹ ಅವತಾರ. ಭೂದೇವಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಿಸಲು ಬರಹದ ರೂಪದಲ್ಲಿ ಭೂಮಿಯನ್ನು ಎತ್ತಿದರು. 4. ನರಸಿಂಹ ಅವತಾರ. ಹಿರಣ್ಯಕಶಿಪುವನ್ನು ಸಂಹರಿಸಲು ಮತ್ತು ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ನರಸಿಂಹ ರೂಪದಲ್ಲಿ ಬಂದರು. 5. ವಾಮನ ಅವತಾರ. ಬಲಿಚಕ್ರವರ್ತಿಯಿಂದ 3 ಹೆಜ್ಜೆ ಭೂಮಿಯನ್ನು ಕೇಳಿ ಅವನಂಕಾರವನ್ನು ಕಡಿಮೆ ಮಾಡಿದರು. 6. ಪರಶುರಾಮ ಅವತಾರ. ಅಹಂಕಾರಿ ಕ್ಷತ್ರಿಯರನ್ನು ಸಂಹರಿಸಲು ಪರಶು ಕುಲ್ಹಾಡಿ ಹಿಡಿದು ಬಂದರು. 7. ರಾಮ ಅವತಾರ. ಅಯೋಧ್ಯೆ ರಾಜಕುಮಾರನಾಗಿ ಜನಿಸಿ ರಾವಣನನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸಿದರು. 8. ಕೃಷ್ಣ ಅವತಾರ. ಮಹಾಭಾರತದ ಸಮಯದಲ್ಲಿ ಧರ್ಮವನ್ನು ಸ್ಥಾಪಿಸಿ ಗೀತೋಪದೇಶವನ್ನು ನೀಡಿದರು. 9. ಬುದ್ಧ ಅವತಾರ. ಅಹಿಂಸಾ ಮತ್ತು ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸಿದರು. 10. ಕಲ್ಕಿ ಅವತಾರ. ಭವಿಷ್ಯದಲ್ಲಿ ಕಲಿಯುಗದ ಅಂತ್ಯದಲ್ಲಿ ಅಧರ್ಮವನ್ನು ನಾಶ ಮಾಡಲು ಧ್ವಜದ